ನಮಸ್ಕಾರ ಸ್ನೇಹಿತರೆ, Vismaya Loka ಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಾವು ಕೇಳೋಣದೊಂದು ರಹಸ್ಯದ ಕಥೆ. ಪೃಥ್ವಿಯೇ ತಲೆಬಾಗುವಷ್ಟು ವಿಚಿತ್ರವಾಗಿ ನಡೆದುಕೊಂಡಿರುವ ಒಂದು ಜಾಗ. ಹೌದು, ನಾವು ಮಾತನಾಡ್ತಾ ಇರುವುದು ಬರ್ಮುಡಾ ಟ್ರಯಾಂಗಲ್ ಬಗ್ಗೆ. ಬರ್ಮುಡಾ ಟ್ರಯಾಂಗಲ್ ಎಂಬುದು ಅಟ್ಲಾಂಟಿಕ್ ಮಹಾಸಾಗರದಲ್ಲಿನ ಒಂದು ತ್ರಿಕೋನಾಕಾರದ ಪ್ರದೇಶ. ಇದು ಮಯಾಮಿ, ಬರ್ಮುಡಾ ದ್ವೀಪ ಹಾಗೂ ಪ್ಯೂರ್ಟೋ ರಿಕೋ ಎಂಬ ಮೂರು ಸ್ಥಳಗಳನ್ನು ಸಂಪರ್ಕಿಸುವ ತ್ರಿಕೋನ. ಇಲ್ಲಿ ನಡೆದಿರುವ ಘಟನೆಗಳು ಕೇಳಿದ್ರೆ ನಂಬಲು ಆಗೋದಿಲ್ಲ. ಈ ಪ್ರದೇಶದಲ್ಲಿ ಅನೇಕ ವಿಮಾನಗಳು ಹಾಗೂ ಹಡಗುಗಳು ಯಾವುದೇ ಸಂಜ್ಞೆಯಿಲ್ಲದೆ ಮಾಯವಾಗಿರುವ ದಾಖಲೆಗಳಿವೆ. ಬರ್ಮುಡಾ ಟ್ರಯಾಂಗಲ್ನಲ್ಲಿ ಸಂಭವಿಸಿದ ಪ್ರಮುಖ ಮತ್ತು ರಹಸ್ಯಮಯ ಘಟನೆಗಳನ್ನು ಚರ್ಚಿಸುವುದಾಗಿ ತಿಳಿಸಿದ್ದೇವೆ. ಬರ್ಮುಡಾ ಟ್ರಯಾಂಗಲ್ ಸುತ್ತಲೂ ಹಲವು ವರ್ಷಗಳಿಂದ ಸಾಕಷ್ಟು ಅಪಘಾತಗಳು, ವಿಮಾನಗಳು ಮತ್ತು ಹಡಗುಗಳು ಮಾಯವಾದ ಘಟನೆಗಳು ನಡೆದಿವೆ. ಹೀಗಾಗಿ ಇಲ್ಲಿ ನಾವು ಕೆಲವು ಪ್ರಮುಖ ಘಟನೆಗಳ ಪಟ್ಟಿ ನೀಡುತ್ತಿದ್ದೇವೆ. ಉದಾಹರಣೆಗೆ, ಫ್ಲೈಟ್ ಹತ್ತೊಂಬತ್ತು ಎನ್ನುವ ಐದು ಅಮೆರಿಕನ ವಿಮಾನಗಳು ಒಂದು ಸಾವಿರ ಒಂಬೈನೂರ ನಲವತ್ತೈದರ ಡಿಸೆಂಬರ್ ಐದರಂದು ತರಬೇತಿ ಸಂಚಾಲನೆಯ ಸಮಯದಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಮಾಯವಾದವು. ಅವುಗಳಲ್ಲಿ ಯಾವುದೇ ಅವಶೇಷಗಳು ಪತ್ತೆಯಾಗಿಲ್ಲ ಮತ್ತು ಪೈಲಟ್ಗಳ ಸಹಾಯಕ್ಕಾಗಿ ಹೊರಡಿಸಿದ ಅನೇಕ ವಿಮಾನಗಳು ಕೂಡ ಮಾಯವಾದವು. ಈ ಘಟನೆಯಿಂದ ಈ ಪ್ರದೇಶದ ಬಗ್ಗೆ ಜನರಲ್ಲಿ ಆತಂಕವೂ ಹುಟ್ಟಿತು. ಯುಎಸ್ಎಸ್ ಸೈಕ್ಲೋಪ್ಸ್ ಎಂಬ ನೌಕಾಪಡೆಯ ಹಡಗು ಒಂದು ಸಾವಿರ ಒಂಬೈನೂರ ಹದಿನೆಂಟರಲ್ಲಿ ಮಾಯವಾಯಿತು. ಈ ಹಡಗು ಮುನ್ನೂರ ಒಂಬತ್ತು ಜನರ ಜೊತೆಗೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಮರಳಲಿಲ್ಲ. ಇದು ಇಂದುವರೆಗೆ ಅತ್ಯಂತ ದೊಡ್ಡ ನೌಕಾಪಡೆಯ ಅಪಘಾತ ಎಂದು ಪರಿಗಣಿಸಲಾಗುತ್ತದೆ. ಸ್ಟಾರ್ ಟೈಗರ್ ಮತ್ತು ಸ್ಟಾರ್ ಏರಿಯಲ್ ಎಂಬ ಎರಡು ವಿಮಾನಗಳು ಬರ್ಮುಡಾ ಟ್ರಯಾಂಗಲ್ನಲ್ಲಿ ಮಾಯವಾದವು. ಸ್ಟಾರ್ ಟೈಗರ್ ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ಮತ್ತು ಸ್ಟಾರ್ ಏರಿಯಲ್ ಒಂದು ಸಾವಿರ ಒಂಬೈನೂರ ನಲವತ್ತೊಂಬತ್ತರಲ್ಲಿತ್ತು. ಈ ಎರಡು ವಿಮಾನಗಳು ಸಾಮಾನ್ಯವಾಗಿ ಬರ್ಮುಡಾ ಟ್ರಯಾಂಗಲ್ನ ಮೇಲೆ ಹಾರುತ್ತಿದ್ದವು, ಆದರೆ ಅವುಗಳಲ್ಲಿ ಯಾವ ಬಣ್ಣ ಅಥವಾ ಅವಶೇಷಗಳು ಪತ್ತೆಯಾಗಲಿಲ್ಲ. ದಿ ಕನ್ನೆಮರ ಒಂದು ಸಾವಿರ ಒಂಬೈನೂರ ಐವತ್ತೈದು. ಕನ್ನೆಮರ ಎನ್ನುವ ಒಂದು ಹಡಗು ಒಂದು ಸಾವಿರ ಒಂಬೈನೂರ ಐವತ್ತೈದರಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಮಾಯವಾಯಿತು. ಈ ಹಡಗು ಅತ್ಯಂತ ಅನುಪಸ್ಥಿತಿಯಲ್ಲಿ ಕಳೆದುಹೋಗಿತು ಮತ್ತು ಆನಂತರ ಯಾವುದೇ ಗುಂಪು ಅಥವಾ ಪತ್ತೆಯಾಗುವ ಚಿಹ್ನೆಗಳನ್ನು ನೀಡಲಿಲ್ಲ. Which craft ಎನ್ನುವ ಸಮುದ್ರ ಹಡಗು ಒಂದು ಸಾವಿರ ಒಂಬೈನೂರ ಅರವತ್ತೇಳು ರ ಡಿಸೆಂಬರ್ ಇಪ್ಪತ್ತೆರಡರಂದು ಮಹಾಸಾಗರದಲ್ಲಿ ಮಾಯವಾಯಿತು. ಇದನ್ನು ಫ್ಲೋರಿಡಾನಿಂದ ಬರ್ಮುಡಾ ದ್ವೀಪಕ್ಕೆ ಸಾಗಿಸಲು ಹೊರಟಿತ್ತು. ಹಡಗುವಿನ ಪೈಲಟ್ ಹೇರ್ಗೆನ್ಸ್ ನಾವಿಕನೊಂದಿಗೆ ಸಂಪರ್ಕ ಹೊಂದಿದ್ದು ನಂತರ ಅದು ಪತ್ತೆಯಾಗುತ್ತೆ. ಏರ್ ಫ್ರಾನ್ಸ್ ಫ್ಲೈಟ್ ನಾನ್ನೂರ ಮೂವತ್ತೊಂಬತ್ತು ಒಂದು ಸಾವಿರ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಹೊತ್ತಿಹೋಗಿತ್ತು. ಈ ವಿಮಾನವು ಪ್ಯಾರಿಸ್, ಫ್ರಾನ್ಸ್ನಿಂದ ನ್ಯೂಯಾರ್ಕ್ಗೆ ಹೋಗುತ್ತಿತ್ತು. ಬರ್ಮುಡಾ ಟೌನ್ನಲ್ಲಿ ಎಡವಟ್ಟುಗಳಿಂದ ವಿಮಾನವು ಅದೃಶ್ಯವಾಯಿತು. ಹೀಗೆ ಅದರ ಪತ್ತೆ ಮಾಡಿದವರು ನಲವತ್ತೆಂಟು ಗಂಟೆಗಳ ನಂತರ ಮಾತ್ರ ಕಂಡುಹಿಡಿಯಬಲ್ಲರು. The ghost ship the Mary Celeste ಒಂದು ಸಾವಿರ ಎಂಟುನೂರ ಎಪ್ಪತ್ತೆರಡು.
The Mary Celeste ಈ ಹಡಗು ಒಂದು ಸಾವಿರ ಎಂಟುನೂರ ಎಪ್ಪತ್ತೆರಡರಲ್ಲಿ ಸಮುದ್ರದಲ್ಲಿ ಮಾಯವಾಯಿತು. ಆದರೆ ಈ ಹಡಗು ಬರ್ಮುಡಾ ಟ್ರಯಾಂಗಲ್ನಲ್ಲಿಯೇ ಪತ್ತೆಯಾದಲ್ಲಿ ಸಮುದ್ರದಲ್ಲಿ ಇದನ್ನು ಕಂಡುಹಿಡಿದವರು. ಪರಿಣಾಮವಾಗಿ ಇದನ್ನು ಭೂತ ಹಡಗು ಎಂದು ಕರೆದುಕೊಂಡರು, ಏಕೆಂದರೆ ಇದರೊಳಗಿನ ಎಲ್ಲಾ ವ್ಯಕ್ತಿಗಳು ಹಾಗೂ ಯಾವುದೇ ದುಷ್ಪರಿಣಾಮಗಳನ್ನು ಕಂಡುಕೊಳ್ಳಲು ಸಮಯವೂ ಇಲ್ಲ. ಟಿಡಬ್ಲ್ಯೂಎ ಫ್ಲೈಟ್ ಎಂಟುನೂರು ಒಂದು ಸಾವಿರ ಒಂಬೈನೂರ ತೊಂಬತ್ತಾರು. ಟಿಡಬ್ಲ್ಯೂಎ ಫ್ಲೈಟ್ ಎಂಟುನೂರು ಎಂಬ ವಿಮಾನ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ಲಾಂಗ್ ಐಲ್ಯಾಂಡ್ನಿಂದ ಪ್ಯಾರಿಸ್ ಹೋಗುತ್ತಿತ್ತು. ವಿಮಾನವು ಹದಿಮೂರು ಸಾವಿರ ಮೀಟರ್ ಎತ್ತರದಲ್ಲಿ ಏರಿಕೆಯಿಂದ ಮುಕ್ತಾಯವಾಯಿತು. ನೀವು ಕೇಳಿದರೆ ಇದರಲ್ಲಿ ಯಾವುದೇ ಸಾಮಾನ್ಯ ನಾಶಗಳು ಕಂಡುಹಿಡಿಯಲ್ಪಟ್ಟವು. The ಸೀಫೇರ್ ಎನ್ನುವ ಹಡಗು ಒಂದು ಸಾವಿರ ಒಂಬೈನೂರ ಅರವತ್ಮೂರರಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಕಳೆದುಹೋಗಿತು. ಅದರ ಮೇಲಿರುವ ಯಾವುದೇ ವ್ಯವಸ್ಥಾಪನಿತ ಚಿಹ್ನೆಗಳು ಇದನ್ನು ಸರಿಯಾಗಿ ಗುರುತಿಸಲು ಸಾಧ್ಯವಿಲ್ಲ. ಎಲೆನ್ ಆಸ್ಟಿನ್ ಎಂಬ ಬೃಹತ್ ಹಡಗು ಒಂದು ಸಾವಿರ ಎಂಟುನೂರ ಎಂಬತ್ತೊಂದರಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಮಾಯವಾಗಿತ್ತು. ಈ ಹಡಗು ಮುಂಚಿತವಾಗಿ ಪತ್ತೆಯಾದ ಮತ್ತೊಂದು ಹಡಗು ಮೇಲೂ ಬೇಲಿ ಹಾಕಿ ನಿಂತಿತು, ಆದರೆ ನಂತರ ಏನೆಂದು ತಿಳಿದುಬಂದಿಲ್ಲ. ಇಷ್ಟು ಮಾತ್ರವಲ್ಲ, ಇನ್ನು ಹಲವಾರು ಹಡಗುಗಳು ಈ ಪ್ರದೇಶದಲ್ಲಿ ಪತ್ತೆಯಾಗದೇ ಹೋದಿವೆ. ಇದಕ್ಕೆ ಹಲವಾರು ಥಿಯೋರಿಗಳೂ ಇವೆ. ಮಾನವ ದೋಷ, ಪೈಲಟ್ಗಳ ದಿಕ್ಕು ತಪ್ಪುವುದು, ಹವಾಮಾನ ಬದಲಾವಣೆ, ಆಕಸ್ಮಿಕವಾಗಿ ಬರುವ ಭಾರೀ ಮಳೆ, ತೂಫಾನು, ಮೆಥೇನ್ ಗ್ಯಾಸಿನ ಸ್ಫೋಟ, ಸಮುದ್ರದ ಅಡಿಯಲ್ಲಿ ಇದ್ದಿರುವ ಬಬಲ್ಗಳು ಏರಿದರೆ ಹಡಗು ಮುಳುಗಬಹುದು, ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾವಣೆ, ಹಡಗು ಅಥವಾ ವಿಮಾನ ದಿಕ್ಕು ತಪ್ಪಬಹುದು. ಕೆಲವರು ಇಡೀ ಬರ್ಮುಡಾ ಟ್ರಯಾಂಗಲ್ನು ಏಲಿಯನ್ಸ್ಗಳ ಅಂತ ನಂಬುತ್ತಾರೆ. ಹೌದು, ಭೂಮಿಗೆ ಬರುವ ಅನ್ಯಗ್ರಹ ಜೀವಿಗಳು ಇಲ್ಲಿ ತಂಗಿದ್ದಾರೆ ಅನ್ನೋ ಥಿಯೋರಿ ಕೂಡ ಇದೆ. ಇನ್ನು ಕೆಲವರು ಇದರ ಹಿಂದಿರುವ ರಹಸ್ಯವನ್ನು ಅಟ್ಲಾಂಟಿಸ್ ನಗರ ಜೊತೆಗೂ ಸಂಪರ್ಕಿಸುತ್ತಾರೆ. ಇನ್ನು ಇದಕ್ಕೊಂದು ಸ್ಪಷ್ಟ ಕಾರಣವಿಲ್ಲ. ಇಲ್ಲಿ ಕಳೆದುಹೋದ ಹಡಗುಗಳು ಅಥವಾ ವಿಮಾನಗಳ ಹಿಂದಿನ ನಿಜವಾದ ಕಾರಣವನ್ನು ನಾವೆಲ್ಲ ಇನ್ನೂ ಅರಿಯಬೇಕಿದೆ. ಆದರೂ ಇತ್ತೀಚಿನ ಅಧ್ಯಯನಗಳ ಪ್ರಕಾರ ಈ ಪ್ರದೇಶದಲ್ಲಿ ಸಂಭವಿಸುವ ದುರ್ಘಟನೆಗಳು ಇತರೆ ಸಮುದ್ರ ಪ್ರದೇಶಗಳಷ್ಟೇ ಸಾಮಾನ್ಯ ಅಂತೆ. ಇನ್ನೂ ಅನೇಕ ರಹಸ್ಯಗಳನ್ನು ಹೊತ್ತಿರುವ ಬರ್ಮುಡಾ ಟ್ರಯಾಂಗಲ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ವಿಜ್ಞಾನಾನ್ವಿತವೋ ಅಥವಾ ಅತೀಂದ್ರಿಯ ಶಕ್ತಿಯ ಆಟವೋ? ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ರೋಚಕ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.